ಹಾಯ್ ಫ್ರೆಂಡ್ಸ್, ಬೆಳ್ಳುಳ್ಳಿಯ ಈ ಉಪಾಯಗಳನ್ನು ಮಾಡುವುದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಸಿಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಇರುವಂತಹ ಬಡತನ ದೂರ ಆಗುತ್ತದೆ. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ನಿಮಗೆ ಹಣಕಾಸಿನ ಆಗಮನ ಆಗ್ತಾ ಇಲ್ಲ ಅಂದರೆ ಬೆಳ್ಳುಳ್ಳಿಯನ್ನು ಬೆಳ್ಳುಳ್ಳಿಯಿಂದ ಈ ಉಪಾಯವನ್ನು ಮಾಡುವುದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಹಣಕಾಸು ಹರಿದು ಬರುತ್ತದೆ. ಹೌದು, ಬೆಳ್ಳುಳ್ಳಿಯ ಹಲವಾರು ಕಾಯಿಲೆಗಳನ್ನು ದೂರ ಮಾಡುತ್ತದೆ. ಹೌದು, ನಿಮ್ಮ ಮನೆಯ ಮೇಲೆ ಯಾವುದಾದ್ರೂ ಮಾಟ ಮಂತ್ರದ ಕೆಟ್ಟ ಕ್ರಿಯೆ ಆಗಿದ್ದರೆ ನಿಮ್ಮ ನೀವು ಎಷ್ಟೇ ಶ್ರಮ ಪಟ್ಟರೂ ಸಹ ಆದಾಯ ಸಿಗುವುದಿಲ್ಲ. ಈ ಒಂದು ಸಮಯದಲ್ಲಿ ಈ ಉಪಾಯದಿಂದ ನೀವು ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ದೂರ ಮಾಡಿಕೊಳ್ಳಬಹುದು. ನಿರಂತರವಾಗಿ ನಾಲ್ಕು ಶುಕ್ರವಾರ ಈ ಒಂದು ಮಂತ್ರವನ್ನು ಮಾಡಬೇಕು. ಸಂಜೆ ಏಳು ಗಂಟೆಯ ನಂತರ ತಾಯಿ ಲಕ್ಷ್ಮೀ ದೇವಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕು. ತುಪ್ಪದ ದೀಪದ ಕೆಳಗೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಬೇಕು ಮತ್ತು ಸ್ವಲ್ಪ ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ತಾಯಿ ಲಕ್ಷ್ಮೀ ದೇವಿಯ ಪಾದಕ್ಕೆ ಸ್ಪರ್ಶಿಸಿ ನಿಮ್ಮ ಕೈಯಲ್ಲಿರುವ ಬೆಳ್ಳುಳ್ಳಿಯನ್ನು ಕೆಂಪು ಬಟ್ಟೆಯ ಮೇಲೆ ಇಟ್ಟು ಮತ್ತೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು. ನಂತರ ಬೆಳ್ಳುಳ್ಳಿಯನ್ನು ಕೈಗೆ ತೆಗೆದುಕೊಂಡು ಈ ಒಂದು ಮಂತ್ರವನ್ನು ಹೇಳಬೇಕು. ಆ ಒಂದು ಮಂತ್ರ ಹೀಗಿದೆ: ಜಯ ಜಯ ಹೇ ಭಗವತಿ ಸ್ವರಭಾರತಿ ತವಚರಣೋ ಪ್ರಣಮಂ ಮಹಾನಾದ ಬ್ರಹ್ಮಮಹಿ ಜಯ ಬಾಗೀಶ್ವರಿ ಶರಣಂತೆ ಗಚ್ಚಮಹಿ. ಈ ಒಂದು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ಒಂದು ಮಂತ್ರವನ್ನು ನೀವು ಹೇಳಬೇಕು. ನಿಮಗೆ ಹೇಳಲಿಕ್ಕೆ ಕಷ್ಟ ಆಗುತ್ತಂದರೆ ಸ್ಕ್ರೀನ್ಶಾಟ್ ಕೂಡ ತೆಗೆದಿಟ್ಕೊಳ್ಳಬಹುದು. ಈ ಒಂದು ಬೆಳ್ಳುಳ್ಳಿಯನ್ನು ನೀವು ಈ ಒಂದು ಮಂತ್ರವನ್ನು ಹೇಳಿದ ನಂತರ ನೀವು ಈ ಬೆಳ್ಳುಳ್ಳಿಯನ್ನು ನೀವು ಹಣ ಇಡುವ ಜಾಗದಲ್ಲಿ ಇಡಬಹುದು, ಇಲ್ಲ ನಿಮ್ಮ ಪರ್ಸ್ನಲ್ಲಿ ಒಂದು ಪೀಸ್ ಆದರೂ ಹಾಕಿಟ್ಟುಕೊಳ್ಳಬಹುದು. ಹೀಗೆ ಬೆಳ್ಳುಳ್ಳಿ ಒಣಗಿದ ನಂತರ ಮತ್ತೆ ನೀವು ಈ ಪ್ರಯೋಗವನ್ನು ಮಾಡಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಏನಿರ್ತವೆ ಅದೆಲ್ಲದು ನಿವಾರಣೆ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.